ನಮಸ್ಕಾರ, ತಮ್ಮ ಹೆಸರು?
ಹಾಂ ನಮಸ್ಕಾರ ಹೇಳಿ. ದಿನೇಶ್, ಪಾಂಡವಪುರ ತಾಲೂಕು.
ದಿನೇಶ್ ಅವರು ಎಲ್ಲಿಂದ ಬರ್ತಾ ಇದ್ರ? ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ, ಪಕ್ಕ ಚಿಕ್ಕನಹಳ್ಳಿ.
ಹಾಂ, ಚಿಟ್ನಳ್ಳಿ.
ಏನನ್ಸುತ್ತೆ ಸರ್ ಜಾತ್ರೆ ಚೆನ್ನಾಗಿ ನಡೀತೀಯಾ?
ಚೆನ್ನಾಗಿ ನಡೆದಿದೆ. ಹ್ಞೂ,
ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರ ಈ ಒಂದು ಇದಕ್ಕೆ?
ಒಂದು ಹತ್ತು ಜೊತೆ ತಂದಿದ್ದು.
ಹತ್ತು ಜೊತೆ. ನೀವು ನಿಮ್ಮ ಸ್ನೇಹಿತರ?
ಹ್ಞೂ, ಹಾಂ ನಮ್ಮದು.
ಇದು ನಿಮ್ದೇನಾ? ಏನಲ್ಲಾಗಿದೆ ಇದಕ್ಕೆ?
ಇನ್ನೂ ಅಲ್ಲಾಗಿಲ್ಲ, ಅಲ್ಲಾಗಿಲ್ಲ.
ಹಾಲಲ್ಲು. ಅದೇ ಹಾಲಲ್ಲು.
ಹಾಂ, ಹಾಲು ಹಾಲು.
ಏನ್ ರೇಟ್ ಹೇಳ್ತಾ ಇದ್ರ?
ಈಗ ಎಂಬತ್ತೈದು ಹೇಳ್ತಾ ಇದ್ದೀವಿ.
ಎಂಬತ್ತೈದು.
ಹ್ಞೂ,
ಇದು ಕುಂಟೆ ಗಿಂಟೆ ಹೊಡೆದಿದ್ರ?
ಹಾಂ ಹೊಡೆದಿವಿ.
ಹೊಡೆದಿದ್ರ, ಪ್ರಾಕ್ಟೀಸ್ ಮಾಡ್ಸಿದ್ರ? ಗಾಡಿ ಎಲ್ಲ ಪ್ರಾಕ್ಟೀಸ್ ಮಾಡಿಸಿದ್ರಿ ಈಗ.
ಪ್ರಾಕ್ಟೀಸ್ ಪ್ರಾಕ್ಟೀಸ್ ಆಗಿದೆ.
ಏನ್ ರೇಟ್ ಹೇಳ್ತಾ ಇದ್ರ?
ಎಂಬತ್ತೈದು ಸಾವಿರ.
ಫೈನಲ್
ಎಂಬತ್ತಕ್ಕೆ ಬಂದರೂ ಕೊಡ್ತೀವಿ.
ಎಂಬತ್ತಕ್ಕೆ ಬಂದ್ರೆ ಕೊಡ್ತೀರಾ? ಪಕ್ಕದ ಇದು ನಿಮ್ದೇನಾ?
ಹಾಂ,
ಇದಕ್ಕೇನೆಲ್ಲ ಆಗಿದೆ?
ಇದು ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ ಇನ್ನ.
ಹ್ಞೂ,
ಏನ್ ರೇಟ್ ಹೇಳ್ತಾ ಇದ್ರ?
ಈಗ ಒಂದು ಮೂವತ್ತೈದು,
ಒಂದು ಮೂವತ್ತೈದು. ಫೈನಲ್?
ಒಂದು ಇಪ್ಪತ್ತೈದು ಬಂದರೂ ಕೊಡ್ತೀವಿ.
ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ. ಕೊಂಬನ್ ಕೆಲಸ ಎಲ್ಲ ನೀವೇ ಮಾಡಿದ್ರಲ್ಲ, ಮಾಡಿಸಿದ್ರ?
ನಾವೇ ಮಾಡಿದ್ವಿ.
ನೀವೇ ಮಾಡಿದ್ರಿ.
ಹ್ಞೂ,
ಈ ಥರ ಎಲ್ಲ ನೀವೇ ಮಾಡ್ಕೊಬಿಡ್ತೀರಾ?
ನಾವೇ ಮಾಡ್ಕೊತೀವಿ.
ಇದಕ್ಕೇನು ರೇಟ್ ಆಗಿದೆ? ಇದಕ್ಕೇನು ರೇಟ್ ಸರ್ ಇದಕ್ಕೆ?
ಅವು ಒಂದು ನಲ್ವತ್ತು.
ಒಂದು ನಲ್ವತ್ತು. ಇದಕ್ಕೂ ಅಲ್ಲಾಗಿಲ್ವಾ?
ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಕುಂಟೆ ಗಿಂಟೆ ಎಲ್ಲ ಹೊಡ್ಸಿದ್ರ?
ಹಾಂ, ಎಲ್ಲ
ಇದಕ್ಕೆಲ್ಲ ಕೊಂಬನ್ ಕೆಲಸ ನೀವೇ ಮಾಡ್ಕೊಬಿಡ್ತೀನಿ ಹಂಗಾದ್ರೆ, ಯಾರನ್ನೂ ಇದು ಮಾಡೋದಿಲ್ಲ.
ನಾವೇ ಮಾಡ್ಕೊತೀವಿ.
Okay fine. ಈಗ ಮನೆಯಲ್ಲಿ ಮೇವು ಏನೇನು ಹಾಕ್ತೀರಾ ಸರ್?
ಸೊ ಮಾಮೂಲಿ ಬೂಸ, ಮಾಮೂಲಿ ರಾಗಿ ಹುಲ್ಲು, ಭತ್ತ ಹುಲ್ಲು, ಹಸಿ ಮೇವು ಹಾಕ್ತೀವಿ.
ಹಾ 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 ಅದನ್ನೆಲ್ಲ ಹಾಕ್ತೀರಾ?
ಹ್ಞೂ,
ಈಗ ಎಷ್ಟೊತ್ತೆ ವ್ಯಾಪಾರ ಮಾಡಿದ್ದೀರ ಹಂಗಾದ್ರೆ?
ಒಂದು ಆರೇಳು ಜೊತೆ ಕೊಟ್ಟಿವಿ, ಒಂದು ಐದಾರು ತಗೊಂಡಿದ್ದೀವಿ.
ಓಕೆ, ಇದು ತಗೊಂಡಿತ್ತ ಇಲ್ಲ ಮಾರಾಟಕ್ಕೆ ತಂದಿತ್ತ ನೀವು?
ಇಲ್ಲೇ ತಗೊಂಡಿರೋದು.
ತಗೊಂಡ್ರಾ?
ಹ್ಞೂ,
ಇದು ಹಾಲೆಲ್ಲ ಏನು ಎಷ್ಟಕ್ಕೆ ತಗೊಂಡ್ರಿ?
ಹಾಲಲ್ಲೇ ಒಂದು ಹತ್ತು.
ಒಂದು ಹೊತ್ತು.
ಹ್ಞೂ,
ಈಗ ಒಂದು ಹೊತ್ತು ಕೊಡ್ಬೋದು ಅನ್ಸ್ತಾ ನಿಮ್ಗೆ?
ಇಲ್ಲ, ಲಾಭ ಬಂದು ಕೊಡ್ತೀವಿ.
ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಈಗ ಒಂದು ಹೊತ್ತಿಗೆ ತಗೊಂಡ್ರಲ್ಲ, ಹಾ ನಿಮ್ಗೆ ಅನಿಸ್ತಾ ಇದು ಈ ರೇಟ್ ಕೊಡ್ಬೋದು ಅಂತ ಅನಿಸ್ತಾ?
ತಗೊಂಡಿದ್ದೀವಿ, ನಮಗೆ ಲಾಭ ಬರ್ತದೆ. ಹಾಂ, ಕೊಡು.
ಒಳ್ಳೆ ಮಾಲು, ಒಳ್ಳೆ ಸುಳಿಸ, ಹಾ ಸುಳಿಸೋದೆಲ್ಲ ಕರೆಕ್ಟ್ ಆಗೈತೆ.
ಹ್ಞೂ, ಹಳ್ಳಿ ಹಳ್ಳಿ ಕಾರು. ಹಾಂ, ಅಲ್ಲ ಸರ್,
ಇದು ಗಾಡಿ ಕೆಲಸ ಏನಾದ್ರು ಮಾಡ್ಸಿದ್ರಂತ ಅವರು?
ಇವೇನು ಮಾಡಿಸಿಲ್ಲ, ಇನ್ನು ಪ್ರಾಕ್ಟೀಸ್ ಇಲ್ಲ.
ಇನ್ನ ಮಾಡ್ಸಿಲ್ಲ. ಓಕೆ, ಇದು ನಿಮ್ದೇನಾ?
ಹಾಂ,
ಇದಕ್ಕೇನು ರೇಟ್ ಸರ್?
ಓಕೆ, ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಇದಕ್ಕೂ ಅಲ್ಲಾಗಿಲ್ಲ ಅಲ್ವಾ?
ಅಲ್ಲ ಅಲ್ಲಾಗಿಲ್ಲ.
ನಿಮ್ಮ ಹತ್ರ ಇರೋದೆಲ್ಲ ಅಲ್ಲಾಗದೆ ಇರೋದು,
ಹಾಂ, ಅಲ್ಲಾಗಿಲ್ಲ, ಯಾವ ಅಲ್ಲಾಗಿಲ್ಲ,
ಯಾವುದು ಅಲ್ಲಾಗೆ. ಕುಂಟೆ ಗಿಂಟೆ ಹೊಡ್ಸಿದ್ರ ಇದಕ್ಕೂ?
ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೀವಿ.
ಓಕೆ, ಇದು
ಅವು ನಮ್ಮವೇ. ಏಯ್ ಇಲ್ಲ, ಒಂದು ಮೂವತ್ತು,
ಇದು ಅಲ್ಲಾಗಿಲ್ಲ. ರೇಟು ಒಂದು ಮೂವತ್ತು. ಫೈನಲ್
ಒಂದು ಇಪ್ಪತ್ತು ಬಂದು ಕೊಡ್ತೀವಿ.
ಒಂದು ಇಪ್ಪತ್ತು ಬಂದ್ರೆ. ಇವರೆಲ್ಲ ನಿಮ್ಮೂರವ್ರೇನಾ?
ಎಲ್ಲ ನಾವು ಒಂದೇ.
ಈಗೇನ್ ವ್ಯಾಪಾರ ಮಾಡ್ತಾವ್ರ ಇವರು?
ಹಾಂ
ಈಗ ವ್ಯಾಪಾರ ಮಾಡ್ತಾವ್ರೆ.
ಹಾಂ
ಹಳ್ಳಿಕಾರ್ ಹೋಳಿ ಬರ್ತದೆ ಬನ್ನಿ ಸರ್, ನಾವು ಪಾಂಡವಪುರದವ್ರ.
ಹಾಂ
ಪಾಂಡವಪುರದವ್ರ?
ತಂದಿದ್ದೀವಿ ಎಲ್ಲ, ಒಂದು ಎರಡು ನೋಡ್ ತಂದಿದ್ದೇವೆ, ಹೊಸಿ ಮಾರಿವಿ.
ಗೌಡ್ರೆ, ಯಾವೂರು? ಯಾವೂರು ನೀವು?
ಪಾಂಡವಪುರ.
ಪಾಂಡವಪುರ, ಎರೆಗೌಡನಹಳ್ಳಿ.
ಹಾ, ಪಕ್ಕ ಎರೆಗೋಡ್ನಳ್ಳಿ. ಹಾ
ಈಗ ನೀವು ಟವಲ್ ಹಾಕೊಂಡ್ ಬಂದಾಗ್ಲೇ ಅನಿಸ್ತು ನಮ್ಗೆ ರೈತ ಸಂಘದವ್ರು ಪಾಂಡವಪುರದವ್ರು ಅಂತ.
ಹಾ ಅದೇ. ಹಾ, ದರ್ಶನ್ ಪುಟ್ಟಣ್ಣ ಪಕ್ಕ ಸರ್.
ಓಕೆ, ಏನ್ ಅನ್ಸ್ತದೆ ಸರ್ ನಿಮ್ಗೆ ಜಾತ್ರೆ?
ಜಾತ್ರೆ ಮಾಡಿದ್ರೆ ಒಳ್ಳೇದು ಅನಿಸ್ತದೆ, ಒಳ್ಳೇದು ಅನಿಸ್ತದೆ.
ಒಳ್ಳೇದ್ ಅನ್ಸುತ್ತಾ? ನಿಮ್ ಬೇಬಿ ಬೆಟ್ಟಕ್ಕೆಲ್ಲ ಹೋಗಿದ್ರಾ?
ಹಾ, ಬೇಬಿ ಬೆಟ್ಟಕ್ಕೆ ಹೋಗಿದೆ ಎಲ್ಲ. ಇಲ್ಲಿ ಕರ್ನಾಟಕದ ಎಷ್ಟು ಜಾತ್ರೆ ಕಟ್ತಾವ ಅಷ್ಟು ಜಾತ್ರೆಗೆಲ್ಲ ಹೋಗ್ತೀವಿ ನಾವು, ಎಲ್ಲ ಹೋಗ್ತೀವಿ.
ಎಲ್ಲ ಎಲ್ಲ ಎಲ್ಲದಕ್ಕೂ ಹೋಗ್ತೀರಾ ಸರ್? ನೀವು ಎಲ್ಲಿಯವರು?
ನಮ್ದಿಲ್ಲೇ ಲೋಕಲ್ ಮರ್ಕನಹಳ್ಳಿ.
ಲೋಕಲ್ ಸರ್ ತಾವು?
ಅವರೇ ಜಾಸ್ತಿ ಹೋಗಲ್ಲ ಇಲ್ಲಿ. ನಮ್ದು ಇಲ್ಲೇ ಮರ್ಕೊಂಡು.
ನೀವು ಈಗ ನೀವು ಇಲ್ಲಿ ದನ ತಗೊಂಡ್ ಬಂದಿದ್ದೀರಾ? ಏ ಏನ್ ಅನ್ಸುತ್ತೆ ಈಗ ನಿಮ್ಗೆ?
ಈ ಗೌಡ್ರು ಮಾತಾಡ್ತಾರೆ, ಇಲ್ಲಿ ಜಾತ್ರೆ ಕಡೆ ಎಲ್ಲ ಹೋಯ್ತಾರೆ.
ಪರವಾಗಿಲ್ಲ, ಚೆನ್ನಾಗಿದೆ ದನ.
ಯಾರು?
ನೀವು
ಗೌಡ್ರೆ, ನೀವು ಯಾವ್ರವ್ರು?
ನಾವು ಅಲ್ಲೇ ಜಕ್ನಳ್ಳಿ.
ನಾವು ಜಕ್ನಳ್ಳಿ ಪಾಂಡಪುರನೇ.
ಜಕ್ನಳ್ಳಿ, ಪಾಂಡವಪುರ, ಮೇಲ್ಕೋಟೆ.
ಜಕ್ನಳ್ಳಿ.
ಓ, ನಾವು ಅಲ್ಲಿ ಅವರೇನೆ. ಈಗ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಒಳ್ಳೇದು ಅನ್ಸುತ್ತೆ.
ಚೆನ್ನಾಗಿದ್ಯಾ ಈಗ? ಈಗ
ಚೆನ್ನಾಗಿ ನಡೀತಾ ಇತ್ತು ದನ ವ್ಯವಹಾರ.
ಸರಿ ನಡೀತದೆ.
ಚೆನ್ನಾಗಿ ನಡೀತಾ ಇದೆ.
ಸೌಕರ್ಯ
ಹಾ
ರೈತರಿಗೆ
ಫಸ್ಟ್ ಎಲ್ಲ ಯಡೂರ್ ಜಾತ್ರೆ ಆದ್ಮೇಲೆ ವ್ಯಾಪಾರ ಜಾಸ್ತಿ ಆಯ್ತಿತ್ತು.
ಸೌಕರ್ಯ ಚೆನ್ನಾಗಿ ಮಾಡ್ತಾರೆ.
ಹಾ
ಯಡೂರ್ ಜಾತ್ರೆಲಿ ಆರಾಮಾಗಿ ದನ ತಗೋಬೋದಾಯ್ತು.
ಹಾ
ಇವತ್ತು ಯಡೂರ್ ಜಾತ್ರೆಲಿ ಮಾರ್ಬೋದು, ತಾಳಕ್ಕಾಗಲ್ಲ.
ಹೌದಾ?
ಬಿಗಿ ಆಗೈತೆ ಇವತ್ತು.
ಫಸ್ಟ್
ದನ ಸಾಕರಿಲ್ಲ, ಯಾರು ಇಲ್ಲ.
ದನ ಸಾಕೋರಿಲ್ಲ.
ದನ ಸಾಕರ್ ಕಮ್ಮಿ ಆಗೋರೆ.
ಈಗ ನಿಮ್ಗೆ ಸಾಕ್ಬೇಕು ಅಂತ ಏನ್ ಕನಸು?
ನಮ್ಮನೆ ಅವತ್ತಿನ ಕಾಲದಿಂದ ಸಾಕ್ತಿದ್ರು, ಇವತ್ತು ನಾವು ಸಾಕ್ತಾ ಇದೀವಿ.
ಸಾಕ್ಬೇಕು, ಒಳ್ಳೇದಿರ್ತದೆ.
ಹಂಗೆ ಆಯ್ತು, ಒಳ್ಳೇದಾಗ್ಲಿ.
ಒಳ್ಳೇದು.
ತಾತರ ಕಾಲದಿಂದ ಸಾಕ್ತಿದ್ರು, ನಾವು ಸಾಕ್ಬೇಕು.
ಹಾ ಗೌಡ್ರೆ, ನೀವು ಗೌಡ್ರೆ ಈಗ ನೀವು ಎಲ್ಲೆಲ್ಲಿ ಜಾತ್ರೆಗೆ ಹೋಗ್ತೀರಾ?
ನಾವು ಇಡೀ ಎಲ್ಲಿ ಜಾತ್ರೆ ಕಟ್ತಲ್ಲ ಎಲ್ಲ ಹೋಯ್ತು.
ಎಲ್ಲ ತಗೋಯ್ತೀರಾ?
ಹಾ, ಎಲ್ಲ ಕಡೆ
ನನ್ನ ಕರ್ಕೊಂಡು ಹೊರಟೋಗ್ಬಿಡಿ ಹಂಗಾರೆ.
ಬನ್ನಿ, ಬಂದ್ರು ಒಳ್ಳೇದೇ.
ಬಂದ್ಬಿಡ್ತಾರೆ ಸರಿ.
ಸರಿ ಸರ್, ಆಯ್ತು, ಒಳ್ಳೇದಾಗ್ಲಿ.
ಹಾ,
ಈಗ ಇದೆಲ್ಲ ನಿಮ್ಮೂರವ್ರದೇನಾ ಎಲ್ಲ ಎತ್ತುಗಳು?
ಹಾ, ಎಲ್ಲ ನಮ್ಮ ಪಾಂಡಪುರ ನಾವು.
ಎಲ್ಲ ನಮ್ಮ ನಮ್ಮ
Okay, thank you sir. ಅಣ್ಣ, ಈಗೆಲ್ಲ ನಿಮ್ದೆಲ್ಲ ನೋಡ್ದೆ, ಗೊಂತೆಲೆಲ್ಲ ನೋಡ್ದೆ.
ಹ್ಞೂ
ಈಗ ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಏಳು ಒಂದು ನಾಲ್ಕು ಸೊನ್ನೆ ಎಂಟು ಮೂರು.
ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಹಾಂ ನಾಲ್ಕು ಸೊನ್ನೆ ಎಂಟು ಮೂರು. Thank you.
Dinesh.
ಕುತ್ಕೊಳ್ಳಿ ಯಜಮಾನ್ರೆ.
ನೆತ್ತೂರು ಗೌಡ್ರ ಅವ್ರೆ ಮಾಡಿ, ಗೌಡ್ರ ಅವ್ರೆ.
ಗಾಡಿ.
ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಗೌಡ್ರ. ಕೃಷ್ಣೇಗೌಡ.
ಕೃಷ್ಣೇಗೌಡ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ರಾಮೇನಹಳ್ಳಿಯಿಂದ,
ರಾಮನಹಳ್ಳಿ. ಯಾವ ತಾಲೂಕು ಬರುತ್ತೆ?
ನಾಗಮಂಗಲ ತಾಲೂಕು, ಹಾಂ, ಮಂಡ್ಯ ಜಿಲ್ಲೆ.
ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಈ ನಾಗಮಂಗಲ ತಾಲೂಕವ್ರು ಈ ಒಂದು ಯಡಿಯೂರು ಜಾತ್ರೆಗೆ ಸುಮಾರು ಜನ ಬರ್ತಾರೆ.
ಹಾಂ, ಬಂದಿದ್ದೀವಿ ಸ್ವಾಮಿ.
ಹತ್ರ ಅಂತ
ಹತ್ರ ಏನಿಲ್ಲ ಸ್ವಾಮಿ, ನಮಗೂ ಇಪ್ಪತ್ತು ಕಿಲೋಮೀಟರ್ ಆಯ್ತದೆ.
ಇಪ್ಪತ್ತು ಕಿಲೋಮೀಟ್ರ್, ಇಪ್ಪತ್ತು ಕಿಲೋಮೀಟ್ರ್ ಹತ್ರನೇ ತಾನೆ.
ಏನ
ಏನ್ ಅನ್ಸುತ್ತೆ ಸರ್ ನಿಮ್ಗೆ ಯಡಿಯೂರು ದನಗಳ ಜಾತ್ರೆ?
ಪರವಾಗಿಲ್ಲ ಸ್ವಾಮಿ, ವ್ಯಾಪಾರ ಚೆನ್ನಾಗಿ ನಡೀತದೆ.
ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತೆ. ನೀವೇನು ಕೊಂಡ್ಕೊಳಕ್ ಬಂದಿದ್ರಾ, ಮಾರಾಟ ಬಂದಿದ್ರಾ?
ಮಾರಾಟ ಮಾಡ್ದೋ ತಿರ್ಗಿ ತಗೊಂಡು
ತಗೊಂಡ್ರಾ? ಎಷ್ಟು ಜೊತೆ ತಗೊಂಬಂದಿದ್ರಿ, ಎಷ್ಟು ಜೊತೆ ಮಾರಿದ್ರಿ?
ನಾಲ್ಕು ಜೊತೆ ತಂದಿದ್ದೆ ಸ್ವಾಮಿ.
ಹಾ,
ನಾಲ್ಕು ಜೊತೆನೂ ಕೊಟ್ಬಿಟ್ಟು ಒಂದು ಜೊತೆ ತಗೊಂಡಿದ್ದೀವಿ.
ಒಂದ್ ಜೊತೆ ತಗೊಂಡ್ರಿ. ಇದು ತಗೊಂಡಿದ್ದ ನೀವು?
ಹಾಂ, ತಗೊಂಡ ಸ್ವಾಮಿ.
ಏ ಹಾಲಲ್ಲೋ?
ಇವು ಇನ್ನೂ ಅಲ್ಲಾಗಿಲ್ಲ, ಅಲ್ಲಾಗಿಲ್ಲ.
ಅಲ್ಲ, ಅದೇ ಅಲ್ಲಾಗಿಲ್ಲ. ಏ ಏನ್ ರೇಟಿಗೆ ತಗೊಂಡ್ರೆ?
ಇವು ಒಂದು ಎಪ್ಪತ್ತೈದು ಸ್ವಾಮಿ.
ಒಂದು ಎಪ್ಪತ್ತೈದು. ಸುಳಿಸೋದೆಲ್ಲ ಕರೆಕ್ಟಾಗಿ ಆಯ್ತಾ?
ಹಾಂ, ಎಲ್ಲ ಐ ಬೇನಿಲ್ಲ.
ಎಲ್ಲ ಎಲ್ಲ ನೋಡ್ಬಿಟ್ಟು ತಗೊಂಡ್ರಿ.
ಹಾಂ, ಎಲ್ಲ ನೋಡ್ಬಿಟ್ಟು ತಗೊಂಡಿದ್ದೀವಿ ಸ್ವಾಮಿ.
ಎಷ್ಟು? ಒಂದು ಎಪ್ಪತ್ತೈದಕ್ಕೆ ತಗೊಂಡ್ರ?
ಹಾಂ, ಒಂದು ಎಪ್ಪತ್ತೈದು.
ಅಕಸ್ಮಾತ್ ಈಗ ಏನಾದ್ರು ಕೇಳಿದ್ರೆ ಎಷ್ಟು ಕೊಡ್ತೀರಾ ಇದನ್ನ?
ಎರಡು ಬಂದ್ರೆ ಕೊಡ್ತೀವಿ ಸ್ವಾಮಿ.
ಎರಡು ಬಂದ್ರೆ ಕೊಡ್ತೀರಾ?
ಹಾಂ
ಅದು ನಿಮ್ದೇನಾ ಇಲ್ಲ ಬೇರೆಯವ್ರದಾ? ನಿಮ್ದೇನಾ?
ಹಾಂ, ನಮ್ಮ ಸ್ನೇಹಿತರು ಸ್ವಾಮಿ.
ಹೌದಾ? ಇದಕ್ಕೆ ಎಲ್ಲಾಗಿದೆಯಾ ಏನು?
ಅವು ಅಲ್ಲಾಗಿಲ್ಲ ಸ್ವಾಮಿ.
ಅಲ್ಲಾಗಿಲ್ಲ. ಏನ್ ರೇಟ್ ಇದು? ಎಂಬತ್ತು. ಫೈನಲ್ ಎಂಬತ್ತೈದು ತೊಂಬತ್ತು ಬಂದ್ರೆ ಬಿಡ್ತೀರಾ?
ಬಿಡ್ತೀವಿ ಸ್ವಾಮಿ.
ಓಕೆ, ಏನೇನು ಮೇವು ಹಾಕ್ತೀರಾ ಸರ್ ಮನೆಯಲ್ಲಿ?
ಸ್ವಾಮಿ, ರವೆ ಬೂಸ, ಮುಸಿನ ಜೋಳ ನುಚ್ಚು, ಹಿಂಡಿ ಹಾಕ್ತೀವಿ.
ಹಾ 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 ಇಷ್ಟ ಇಷ್ಟ ಹಾಕ್ತೀರಾ?
ಹಾಂ, ಇಷ್ಟ ಹಾಕ್ತೀವಿ ಸ್ವಾಮಿ.
ಓಕೆ, ಅದು ಬಿಟ್ರೆ ಹಾಲು ಮೊಟ್ಟೆ ಗಿಟ್ಟೆ ಅದೇನಿಲ್ಲ, ಸಣ್ಣ ಕರುಗಳಿಗೆ ಹಾಕ್ತೀರಾ?
ಅದೇನಿಲ್ಲ ಸ್ವಾಮಿ, ಸಾಕ ಸಣ್ಣ ಕರುಗಳ್ಗೆ ಹಾಕ್ತೀವಿ.
ಈ ಥರಕ್ಕೆಲ್ಲ ಹಾಕೋದಿಲ್ಲ.
ಹಾಂ, ಇವಕ್ಕೇನು ಹಾಕಲ್ಲ
ಈಗ ನೀವು ವ್ಯವಸಾಯನ ಇದರಲ್ಲೇ ಮಾಡಿಸ್ತೀರಾ ಇಲ್ಲ ಟ್ರಾಕ್ಟರ್ ಗಿಕ್ಟ್ರ್ ಯೂಸ್ ಮಾಡ್ತೀರಾ?
ಸ್ವಾಮಿ. ಟ್ಯಾಕ್ಟ್ರನ್ನು ಮಾಡ್ಕೊಂಡು ಇದ್ರ ಕುಂಟೆ ಪಂಟೆ ಹೊಡ್ಕೋತೀವಿ.
ಕುಂಟೆ ಪಂಟೆ ಹೊಡ್ಕೋತೀರಾ?
ತರಕಾರಿ ಒಳಗೆ ಪಟ ಮುರಿ ಹೊಡೆಯೋದು ಇವು.
ಹಾಂ ಹಾಂ, ಇದ್ರಲ್ಲಿ ಮಾಡ್ತೀರಾ.
ಹಾಂ,
ದೊಡ್ಡ ದೊಡ್ಡ ಇದಕ್ಕೆ ಟ್ರಾಕ್ಟರ್ ಯೂಸ್ ಮಾಡ್ಕೋತೀರಾ?
ಟ್ಯಾಕ್ಟ್ರ್ ಬೆಳೆ ಕಚ್ಚಲ್ಲ ಸ್ವಾಮಿ.
ಹಾಂ, ಬೆಳೆ ಕಚ್ಚಲ್ಲ. ಸೊ ಅಂದರೆ ಈಗ ನೀವು ಹೇಳೋದು ಈ ದನಗಳಲ್ಲಿ, ನಾಟಿ ದನಗಳಲ್ಲಿ ಮಾಡಿದ್ರೆ ಎಲ್ಲ ಚೆನ್ನಾಗಿರ್ತದೆ ಅಂತ.
ತೆಂಗಿನ ಮರದ ಪಲವೆ ಕಮ್ಮಾಗೋ ಟ್ಯಾಕ್ಟ್ರ್ ಒತ್ತಿ ಚೆನ್ನಾಗಿರ್ತದೆ ಸ್ವಾಮಿ.
ಓಕೆ ಸರ್, ಒಳ್ಳೇದಾಗಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಆಯಿತು ಸ್ವಾಮಿ. ಒಂಬತ್ತು ಒಂಬತ್ತು ಏಳು ಎರಡು ನಾಲ್ಕು ಎರಡು ಒಂದು ಸೊನ್ನೆ ಎಂಟು ಎಂಟು.
Okay, thank you.
Thanks.
ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಎಚ್ ಟಿ ವಾಸುದೇವ ಅಂತ.
ಚೀಟಿ ವಾಸುದೇವ.
ಹಾಂ, ಎಚ್ ಟಿ.
H T.
ಹಾಂ, ಎಚ್ ಟಿ ವಾಸುದೇವ ಅಂತ.
ನಾನೆಲ್ಲ ಚೀಟಿ ಅನ್ಕೊಬಿಟ್ಟೆ.
ಇಲ್ಲ, ಎಚ್ ಟಿ.
ಇಲ್ಲೇ ತಮಾಷೆ ಮಾಡ್ತೀವಿ, ಬೇಜಾರು ಮಾಡ್ಕೊಬಾರ್ದು ಆಮೇಲೆ.
ಇಲ್ಲ ಇಲ್ಲ, ಅದೇನಿಲ್ಲ, ಹೇಳಿ.
ಯಾಕಂದ್ರೆ ಖುಷಿ ಖುಷಿಯಾಗಿರ್ಬೇಕು.
ಹೌದು ಸರ್, ಖುಷಿಯಾಗಿರ್ಬೇಕು.
ಹೌದು ಹೌದು,
ಯಾಕಂದ್ರೆ ನಾವು ಹೆಂಡತಿ ಮಕ್ಕಳೆಲ್ಲ ಬಿಟ್ಬಿಟ್ಟು ದೂರ ದೂರ ಬಂದಿರ್ತೀವಿ.
ಇಲ್ಲ ಇಲ್ಲ, ಹೌದು, ಒಳ್ಳೇದು.
ಖುಷಿ ಖುಷಿಯಾಗಿ ಜಾತ್ರೆ ಮಾಡ್ಕೊಂಡು
ಹೌದು ಹೌದು
ನಾವು ಖುಷಿಯಾಗಿ ಒಂದು ವಾರದಿಂದ ಇಲ್ಲೇ ಇದ್ದೀವಿ, ಇಲ್ಲೇ ಇದ್ದೀವಿ, ಇದು ಎಲ್ಲ ಸ್ನೇಹಿತರು ಇದ್ದಾರೆ ಇವರು.
ಒಂದ್ ವಾರದಿಂದ ಈಗ ಸ್ನೇಹಿತರ ಜೊತೆ ಇದ್ದೀರೋ ಹಂಗೆ ನಮ್ಮ ಸ್ನೇಹಿತರು ಅಂತ ತಿಳ್ಕೊಬೇಕು.
ಹೌದು, ನಾವು ಊಟ ಮಾಡ್ದು ಪರವಾಗಿಲ್ಲ ಅನಿಸ್ತದೆ ಸರ್.
ಊಟ ಮಾಡಿದ್ರಾ? ಏನ್ ಅನ್ಸುತ್ತೆ ಸರ್ ನಿಮ್ಗೆ ಜಾತ್ರೆ? ಏ ಯಾ ಎಷ್ಟು ವರ್ಷದಿಂದ ನೀವು ಜಾತ್ರೆಗಳಿಗೆ ಹೋಗ್ತಿದ್ದೀರಾ ಈ ಈ ಒಂದ್ ಜಾತ್ರೆಗೆ?
ನಾವು ಅಲ್ಲಿ ಮೂರು ವರ್ಷದಿಂದ ಬರ್ತಾ ಇದೀವಿ ಇಲ್ಲಿಗೆ ಕಂಟಿನ್ಯೂಗೆ.
ಈಗ ನೀವು ಚಿಕ್ಕ ವಯಸ್ಸಿನಿಂದ ಏನು ಜಾತ್ರೆಗೆ ಹೋಗ್ತಿರ್ಲಿಲ್ವಾ?
ಹಾಂ, ಈ ಜಾತ್ರೆಗೆ ಬರ್ತಾ ಇದ್ದೀವಿ. ಚಿಕ್ಕ ವಯಸ್ಸಿಂದ ಏನು ಹೋಯ್ತಿರ್ಲಿಲ್ಲ, ಇವಾಗ ಇವಾಗಿನ ಬರ್ತಾ ಇದೀವಿ ಖುಷಿಯಾಗಿ.
ಬೇರೆ ಹೋಗ್ತಿರ್ಲಿಲ್ಲ. ಇವಾಗ ಏನೋ ಒಂಥರ ನಿಮ್ಗೂ ಒಂಥರ ಮನ್ಸಿಗೆ ಉಟ್ಕೊಬಿಟ್ಟೈತೆ.
ಹಾಂ, ಹೌದು ಹೌದು.
ಈಗ ಮನೇಲೆಲ್ಲ ಸಾಕ್ತಿದ್ರ ನೀವು ಮೊದ್ಲಿಂದ? ನಿಮ್ಮ ತಂದೆ ತಾತನ ಕಾಲದಿಂದ ಸಾಕ್ತಿದ್ರು.
ಹಾಂ, ನಮ್ಮ ತಂದೆರ ಯಾವಾಗಿಂದ ಸ ಅವಾಗಿಂದ ಸಾಕ್ತಾರೆ, ಸಣ್ಣ ವಯಸ್ಸಿಂದ.
ನಿಮ್ದು ಯಾವ ಊರು ಸರ್?
ನಮ್ದು ದೇವರಪ್ಪ ನಾಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ, ಆದಮಗೆರೆ ಗ್ರಾಮ.
ನಾಗಮಂಗಲ ತಾಲೂಕು. ಓಕೆ, ಎಲ್ಲ ಎಲ್ಲ ಹೇಳ್ಬಿಟ್ರೆ ಅಡ್ರೆಸ್ ಎಲ್ಲ.
ಪೂರ್ತಿ ಇರಕ.
ಹಾ, ಹಂಗಾರೆ ನಾವು ನಿಮ್ಮ ಮನೆಗೆ ಬಂದ್ಬಿಡ್ತೇವೆ.
ಆಯ್ತು, ಬನ್ನಿ. ಓಕೆ. ಹಾಂ ಹಾಂ, ಜೋಡಗಟ್ಟೆನೂ ಹತ್ರ.
ನಿಮ್ಗೆ ಜೋಡ್ಗಟ್ಟೆ ಹತ್ರ ಅಲ್ವಾ? ಹೋಗ್ತಾ ಇರ್ತೀರಾ?
ಹಾಂ, ಜೋಡಗಟ್ಟೆಗೆ ಹೋಗ್ತಾ ಇರ್ತೀವಿ.
ಹೋಗ್ತಾ ಇರ್ತೀರಾ, ನೋಡ್ಕೊಂಡು ಬರ್ತಾ ಇರ್ತೀರಾ.
ಹಾಂ, ಬರ್ತಾ ಇರ್ತೀವಿ.
ಈಗ ನೀವು ಮನೆಯಲ್ಲಿ ನಾಟಿ ಎತ್ತುಗಳನ್ನೆಲ್ಲ ಸಾಕಿದ್ದೀರಾ?
ನಾವು ಕಂಟಿನ್ಯೂ ಯಾವಾಗ ನಾಟಿ ಎತ್ತೇ ಸಾಕೋದು.
ನಾ ನಾಟಿ ಎತ್ತನ್ನ ಸಾಕೋದು.
ಹೌದು,
ಓಕೆ, ಏನ್ ಏಂತಕ್ ಸಾಕ್ಬೇಕು ಸರ್ ಈಗ ನಾಟಿ ಎತ್ತುಗಳನ್ನ?
ನಾಟಿ ಎತ್ಗಳು ನಮಗೆ ಮಾಮೂಲಿ ಯಾವಾಗಿಂದ ನಮ್ಮ ತಂದೆ ನಮ್ಮ ತಾತಿರೆಲ್ಲ ನಡ್ಸ್ಕೊಂಡ್ ಬಂದಿದ್ದಾರೆ, ಸಾಕೊಂಡು ನಾವು ಅದೇ ಉಳಿಸ್ಕೊಂಡು ಹೋಗ್ತಾ ಇದೀವಿ ಸರ್.
ಹಾ, ಈಗ ನಾನೊಂದು ಕ್ವಶನ್ ಕೇಳ್ತೀನಿ, ಈ ತರ ಕೇಳ್ತಾ ಇದೀನಿ ಅಂತಲ್ಲ, ಅಪ್ಪ ಹಾಕಿದ ಆಲ್ದ ಮರ ಅಂತ ಹೇಳ್ತಾರೆ, ಆಯ್ತಾ?
ಹಾಂ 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 ಹಾಂ
ನೇಣ ಹಾಕಬಾರ್ದು ಅಂತ. ಅಂತ ವಿಷಯದಲ್ಲಿ ಈಗ ನಾವು ಈಗ ನಮ್ಮ ಅಪ್ಪ ಸಾಕಿದ್ರು, ನಮ್ಮ ತಾತ ಸಾಕಿದ್ರು ಅಂತ ನಾವು ಸಾಕ್ಬೋದಾ ಇದನ್ನ?
ಹಾಂ ಹಾಂ ಹೌದು, ನಾವು ಅವಾಗಿಂದ ನಾವು ಅದೇ ಸಾಕ್ತಾ ಇದೀವಿ.
ಹಾ
ಸರ್, ನಾವು ಭೂಮಿ ಉಳಕ್ ಬೇಕಾ ಸರ್, ಮನೆಯೊಳಗೆ ಬಸವಣ್ಣ ಇಟ್ಕೊಂಡಿವಿ ಸರ್,
ಕುರಿ ಭೂಮಿ ಉಳಕ್ಕೆ, ತೋಟ ಹೊಲ ಗದ್ದೆ ಎಲ್ಲ ಉಳಕ್ ಬೇಕಲ್ವಾ, ಅದಕ್ಕೆ.
ಹಾ, ಅದಕ್ಕೋಸ್ಕರ
ಅದಕ್ಕೋಸ್ಕರ.
ಹಾ,
ಈಗ ಟ್ರ್ಯಾಕ್ಟರ್ ಈಗ ಒಬ್ರು ನಿಮ್ಮ ಸ್ನೇಹಿತ
ಹ್ಮ್
ಟ್ಯಾಕ್ಟ್ರು ಸ್ವಾಮಿ, ಅದು ಒಂದ್ ಗಂಟೆ ಬತ್ತು ಬರಲ್ಲ ನಮಗೆ.
ಹಾ ಹಾ
ವ್ಯವಸಾಯ ಮಾಡಕ್ಕಲ್ಲಿ ಮನೆಯೊಳಗೆ ದನ ಬೇಕಲ್ಲ.
ಅದಕ್ಕೆ ಸರ್.
ಹ್ಮ್ ಈಗ ನಿಮ್ ಸ್ನೇಹಿತರೊಬ್ರು ಹೇಳ್ತಾ ಇದ್ರು, ಟ್ರ್ಯಾಕ್ಟರ್ ಉಳುಮೆ ಮಾಡಿದಾಗ ನಮ್ಗೆ ಅಷ್ಟೊಂದು ಫಸಲು ಬರೋದಿಲ್ಲ, ಅದೇ ನಾವು ಎತ್ತುಗಳಲ್ಲಿ ಉಳುಮೆ ಮಾಡಿದಾಗ ಫಸಲು ಬರುತ್ತೆ ಅಂತ.
ಹೌದು ಹೌದು ಅಂತ ಹೌದು,
ಮತ್ತೆ ಇದು ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೇದು ಅಲ್ವಾ?
ಒಳ್ಳೇದು. ಹೌದು.
ನಾವು ನಾಟಿ ದನ ಎಲ್ಲ ಸಾಕಿ ನಾಟಿ
ಹಾಂ
ಮನೆಯೊಳಗೆ ದನಗಳಿದ್ರೆ ವ್ಯವಸಾಯ ಮಾಡ್ಬೋದು.
ದನಿನ ಹಾಲು ಎಲ್ಲ ಇದ್ ಮಾಡ್ದು ಎಲ್ಲ ಇದ್ ಮಾಡ್ತೀವಲ್ವಾ?
ಹಾಂ, ಇರಿ. ಹಾಂ,
ಸೊ ಹಂಗಾಗಿ ಅದೆಲ್ಲ ಒಂಥರ ಆರೋಗ್ಯಕ್ಕೂ ಒಳ್ಳೇದು.
ಒಳ್ಳೇದು.
ಈಗ ಎಷ್ಟೋ ಜನ ಈಗ ಈ ಹಸುನ್ ಗಂಜಲಕ್ಕೆ ಪೇಟೆಂಟ್ ತಗೊಂಡ್ರಂತೆ ಫಾರಿನವರು.
ಹೌದು ಹೌದು ಹೌದು.
ಇದನ್ನೆಲ್ಲ ಮಾಡ್ತಿದ್ದವ್ರು ನಾವು.
ಹ್ಞೂ
ಈಗ ನಾನು ಕೇಳಿದ ಕ್ವಶನ್ ಏನಕ್ಕೆ ಅಂತಂದ್ರೆ ಒಂದಷ್ಟು ಜನಕ್ಕೆ ಗೊತ್ತಿಲ್ಲ.
ಹೌದು, ಗೊತ್ತಾಗಲಿದೆ.
ಏನಂತಾರೆ, ಯಾಕೆ ಅಷ್ಟು ದುಡ್ಡೆಲ್ಲ ಕೊಟ್ಬಿಟ್ಟು ತಗೋಬೇಕು ನಾವು, ಈ ಟ್ರಾಕ್ಟರ್ ಬರ್ತದೆ, ಟಿಲ್ಲರ್ ಬರ್ತದೆ, ಅದರಲ್ಲೇ ಹೊಡಿಬೋದು, ಈಗ ಇದಕ್ಕೆ ಯಾಕೆ ಇದು ಲಕ್ಷ ರೂಪಾಯಿ ಕೊಡ್ಬೇಕು ಅಂತ ಕೇಳ್ತಾರೆ.
ಹೌದು ಹೌದು, ಇವಾಗ ಒಂದು ಲಕ್ಷದ ಐದು ಸಾವಿರ ಕೊಟ್ಟಿದ್ದು ಅಂತ. ಹೌದು,
ಆದ್ರೆ ಅದ್ರ ಹಿಂದ್ಗಡೆ ಇರುವಂತ ಇದು ಗೊತ್ತಿರೋದಿಲ್ಲ ಅವ್ರಿಗೆ.
ಹೌದಕ್ಕೆ ನಾಟಿದೆ.
ಅದಕ್ಕೆ ನಾನು ಕೇಳಿದ್ದಷ್ಟೇ.
ಹೌದು ಹೌದು.
ಈಗ ಏನೆಲ್ಲಾಗಿದೆ ಗೌಡ್ರ ಇದಕ್ಕೆ?
ಇದನ್ನ ಅಲ್ಲಾಗಿಲ್ಲ, ಹಾಲಲ್ಲು ಹಾಲಲ್ಲು.
ಹಾಲಲ್ಲು ಸುಳಿ ಸುದ್ದೆಲ್ಲ ಕರೆಕ್ಟ್ ಆಗಿದೆಯಾ?
ಹಾಂ, ಯಾವ ಸುಳಿ ಇಲ್ಲ, ಸುದ್ದನೂ ಇಲ್ಲ, ಏನಿಲ್ಲ ಸರ್, ಏನಿಲ್ಲ, ಐಬಿಗೆ ಏನಿಲ್ಲ.
ಏನಿಲ್ಲ, ಎಲ್ಲ ಯಾವ ಐಬು ಗೀಬು ಏನಿಲ್ಲ. ಓಕೆ, ಏನ್ ರೇಟ್ ಹೇಳ್ತಾ ಇದ್ದೀರಾ?
ನಾವು ಇವಾಗ ಒಂದೂವರೆ ಹೇಳ್ತಾ ಇದೀವಿ ಸರ್.
ಒಂದೂವರೆ ಹೇಳ್ತಾ ಇದ್ದೀರಾ.
ಹಾಂ, ಫೈನಲ್ ಒಂದು ಮೂವತ್ತು ಬಂದರೆ ಬಿಡ್ತೀವಿ.
ಫೈನಲ್ ಒಂದು ಮೂವತ್ತು ಬಂದ್ರೆ ಬಿಡ್ತೀರಾ?
ಒಂದು ಮೂವತ್ತು.
ಇದು ಬಿಟ್ರೆ ಮನೆ ಹತ್ರ ಏನಾದ್ರು ಕೊಡುವಂಥದ್ದು ಇದೆಯಾ?
ಯಾಕೋ ಮನೆ ಹತ್ರ ಏನಿಲ್ಲ ಸರ್, ಒಂದೇ ಜೊತೆ ಮಾಡಿರೋದು,
ಯಾವ ಇಲ್ಲ ಮನೆ.
ಏನೇ ಮನೆ ಹತ್ರ ಯಾವ್ದಿಲ್ಲ, ಒಂದೇ ಜೊತೆ.
ಒಂದೇ ಜೊತೆ ನಾವು ಕಟ್ಟೋದು ಸರ್ ಯಾವಾಗ. ಹಾಂ, ಈಗ ಮಾರೋರು ತಿರ್ಗಿ ಬೆಳಿಗ್ಗೆ ನಾಳೆ ಹೋಗಿ ತರ್ತಾರದು ಅಷ್ಟೇ.
ಓಕೆ, ಒಂದಂದ್ರೆ ಮಾರಿದ ತಕ್ಷಣ ಎಲ್ಲಾದ್ರೂ ಒಂದ್ ಕಡೆ ಹಿಡ್ಕೊ ಬಂದ್ಬಿಡ್ತೀರಾ.
ಹಾಂ, ಎಲ್ಲಾರ ಹುಡಿ ಹಾಂ ಹುಡಿಕೊಂಡು ತಗೊಂಬರ್ತೀವಿ ಸರ್.
ಒಟ್ನಲ್ಲಿ ಮನೇಲಿ ಇರ್ಬೇಕು ನಮ್ಗೆ.
ಹಾಂ, ಮನೇಲಿ ಒಂದು ಜೊತೆ ಇರ್ಬೇಕಂತೆ ಊಟ.
ಇವಿಲ್ಲ ಇವಿಲ್ಲ ಅಂತಂದ್ರೆ ನಮ್ಗೆ ರೈತರಿಗೆ ಜೀವನ ಮಾಡೋಕ್ ಕಷ್ಟ, ಬಹಳ ಕಷ್ಟ ಇದೆ.
ಹಾಂ, ಅದಕ್ಕೆ
ಓಕೆ.
ಇವರಿಂದನೇ ಜೀವನ ಮಾಡ್ಬೇಕಾದ್ರೆ ಉದ್ಧಾರ ಆಗ್ಬೇಕಾದ್ರೆ
ಆದರೆ.
ಹ್ಮ್
ಯಾವ ಕಬ್ಬಣ ಸಾಮಾನೆಲ್ಲ ಬತ್ತಿ ಹೊಲಕ್ಕೆ ಹಾಕಿ ಭೂಮಿಲಿ ಬೆಳೆ ಬರ್ತಾ ಇಲ್ಲ, ಅದರಿಂದ ಎಲ್ಲ ಹಾಳಾಗ್ತಾ ಇದೆ.
ಹ್ಮ್
ಅದಕ್ಕೆ ಎಷ್ಟಾರಲ್ಲಿ ಲಕ್ಷ ಅಲ್ಲಿ ದುಡ್ಡು ಕೊಟ್ಟು ದನಗಳು ಖರೀದಿ ಮಾಡ್ಕೊಂಡು ಹೋಗಿ ವ್ಯವಸಾಯ ಮಾಡ್ತಾ ಇದೀವಿ.
ಹ್ಮ್ ಓಕೆ, ಒಳ್ಳೆ.
ವ್ಯವಸಾಯ ಮಾಡ್ಲಿಲ್ಲ ಅಂತಂದ್ರೆ ಕೋಟಿ ಬದುಕಿದ್ರು ದುಡ್ಡು ತಿನ್ನಕ್ಕಾಗಲ್ಲ, ಅನ್ನನೇ ತಿನ್ಬೇಕು. ನಾವು ಬೆಳೆದಿ ಮುಂದಕ್ಕೆ ಕಳಿಸಿದ್ರೆ ಮಾತ್ರ ಅನ್ನ ತಿನ್ನಕ್ಕಾಗೋದು, ಇಲ್ಲ ಅಂತಂದ್ರೆ ಅನ್ನ ತಿನ್ನಕ್ಕಾಗಲ್ಲ. ದುಡ್ಡು ಎಷ್ಟು ಮಡಿಕೊಂಡಿದ್ರು ಅಂದ್ರೆ ಅದರಿಂದ ರೈತರು ನಾಟಿ ದನಗಳು ಮಡಿಕೊಂಡು ಇದರಿಂದ ನಾವು ಬೆಳೆದು ಮತ್ತೆ ನಮ್ಗಾಗೋಷ್ಟು ಮಡಿಕೊಂಡು ಮುಂದಕ್ಕೆ ಕಳಿಸ್ತೀವಿ. ಎಲ್ಲಾನು ಇಲ್ದಿ ಎಲ್ಲಾನು ಮಡಿ ನಾವು ಬೆಳೆದೆಲ್ಲ ಮಡಿಕೊಳ್ಳ ನಮ್ಗಾಗೋಷ್ಟು ಬೆಳೆದು ಮಡಿಕೊಂಡು ಮುಂದೆ ಕಳಿಸ್ತೀವಿ.
ಇರ್ಲಿ, ಮಾತಾಡ್ತಾರ ಸುಮ್ಮನೆ. ಒಬ್ಬ ಮಾತಾಡ, ನೀನೇ ಮಾತಾಡು.
ನಮ್ಗಾಗೋಷ್ಟು ಮಡಿಕೊಂಡು ಎಷ್ಟು ಇನ್ನೂ ವರ್ಷ ಗಂಟೆ ಆಗುವಷ್ಟು ಮಡಿಕೊಂಡು ಮುಂದಕ್ಕೆ ಕಳಿಸ್ತೀವಿ ನಾವು.
ಇದಾದಂಗ ಆಗ್ತದ.
ಅಷ್ಟೊತ್ತವರೆಗೂ ನಾವು ಬೆಳೆ ಆರು ತಿಂಗಳು ಒಂದ್ಸತಿ ಬೆಳೆಗೆ ಹಾಕ್ತೀವಿ, ಮೂರು ತಿಂಗಳು ಕಾಲ ಕಳೀತೀವಿ. ಇದ್ದಾಗೆಲ್ಲ ನಾವು ರೈತರ ಕೆಲಸ ಮಾಡೋದು. ಬೋರ್ ಇರೋರ್ಗಂತೂ ಪುರ್ಸತ್ತೆ ಇಲ್ಲ, ಅವ್ರು ಕೆಲಸ ಮಾಡ್ತಲೇ ಇರ್ತೀವಿ. ಏನು ಈ ಕೆಲ ಬೋರ್ ಇಲ್ಲದೆ ಅಂತ ಇಲ್ದಿರೋರು ಆರು ತಿಂಗಳು ಕಾಲ ಕಳೀತಾರೆ, ಮಳೆ ಬರೋ ಗಂಟನೂ ಕಾಯ್ತಾರೆ.
ಮಳೆ ಅಂತ ಕದ ಮಳೆಗೆ ಹೋಯ್ತು, ಮಳೆ ಹೋಯ್ತು.
ಮಳೆಗೆ ಬಂದಿದ್ದು ಹಾಕಿದ್ರೆ ಭೂಮಿಗೆ ಆದ್ರಾಯ್ತು ಹೋದ್ರಾಯ್ತು. ಆ ಆ ಥರದ ಆ ಸ್ಥಿತಿನಲ್ಲಿ ಹಳ್ಳಿ ಜನ ಜೀವನ ಮಾಡ್ತಾ ಇದೀವಿ. ಭೂಮಿಗೆ ಹಾಕಿರೋ ಭೂಮಿ ಒಳಗಿರೋ ಗರ್ಕೆ ಹುಲ್ಲು ಯಾವ ಥರ ಜೀವನ ಮಾಡ್ತದೋ ಆ ಥರ ಮಾಡ್ತೀವಿ. ಆದ್ರಿಂದ ಆದ್ರಿಂದ ಏನ್ ಮಾಡೋರು ಜನಗಳೆಲ್ಲ ಹಳ್ಳಿ ಬಿಟ್ಟು ಸಿಟಿ ಸೇರ್ತಾವ್ರೆ. ಬೆಳೆ ಬೆಳೆಯೋಕ್ಕಾಗಲ್ಲ, ಮಳೆ ಇಲ್ವಲ್ಲ ಅಂತೇಳಿ ಎಲ್ಲ ದುಡ್ಡು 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 ಬೆಂಗಳೂರು ನೋಡ್ಕೊಂಡು. ಆದ್ರೆ ದುಡ್ಡು ತಿನ್ನೋಕ್ಕಾಗಲ್ಲ, ಅನ್ನನೇ ತಿನ್ಬೇಕು ಎಲ್ಲೋದ್ರೂ. ಅನ್ನ ಬೆಳೆದಿಲ್ಲ ಹಳ್ಳಿನಲ್ಲಿ ಅಂತಂದ್ರೆ ಯಾರೂ ಉದ್ಧಾರಕ್ಕಾಗಲ್ಲ. ನಾವು ಬೆಳೆದು ದಿಳ್ಳಿ ಕಳಿಸಿದ್ರೆ ಅನ್ನ ತಿನ್ನೋಕ್ಕಾಗಲ್ಲ. ಎಷ್ಟು ಹೇಳ್ಬಲ್ವಿ ನಾವು.
ಓಕೆ ಸರ್, ಒಳ್ಳೇದಾಗ್ಲಿ ಸರ್. ಈಗ ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಆಯ್ತು ಸರ್.
ಹೇಳಿ ಸರ್.
Nine six double one seven double zero eight zero one.
ಹಾಂ ಹಾಂ okay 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 sir, thank you sir.
ಆಯ್ತು sir. ಹಾಂ.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಸರ್ ಪುರುಷೋತ್ತಮ್ ಡಿ ಎಸ್ ಅಂತ.
ಪುರುಷೋತ್ತಮ, ಎಲ್ಲಿಂದ ಬರ್ತಾ ಇರೋದು?
ಸರ್ ನಮ್ಮೂರು ತೊರೆಮಲೈಕ್ನಳ್ಳಿ ಸರ್, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ, ದೇವಲಾಪುರ ಹೋಬಳಿ.
ಎಲ್ಲಿ ಬರುತ್ತೆ? ಓಕೆ, ದೇವಲಾಪುರ. ಈಗ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರಿ ಒಂದು ಜಾತ್ರೆಗೆ?
ಸರ್ ನಾವು ವರ್ಷ ವರ್ಷ ಬರ್ತೀವಿ ಸರ್, ಎರಡು ಜೊತೆ.
ಎಷ್ಟು ಜೊತೆ ಏರ್ಗಳು ಕರ್ಕೊಂಡು ಬಂದಿದ್ರು? ಎರಡು ಜೊತೆ. ಮಾರಾಟ ಆಯ್ತಾ ಇಲ್ಲ ಮಾರಾಟ ಆಗಲಿಲ್ಲ?
ಮಾರಾಟ ಆಯ್ತು ಸರ್ ಒಂದು ಜೊತೆ.
ಒಂದು ಜೊತೆ ಆಯ್ತಾ?
ಹಾಂ
ಈಗ ಇಲ್ಲಿ ತೊಗೊಂಡಿರೋದಾ ಇಲ್ಲ ಇನ್ನ ಇದು ಮಿಕ್ಕಿರೋದಾ ಇದು?
ಸರ್, ಇದು ಅದು ತೊಗೊಂಡಿರೋದು, ಇದು ಮಿಕ್ಕಿರೋದು ಇದು.
ಹಾಂ, ಓಕೆ. ಏನಲ್ಲಾಗಿದೆ ಇದಕ್ಕೆ?
ಸರ್ ಇನ್ನೂ ಅಲ್ಲಾಗಿಲ್ಲ ಇದು, ಅಲ್ಲಾಗಿಲ್ಲ ಇವು.
ಅಲ್ಲಾಗಿಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ಇವು ಅರವತ್ತು ಸಾವಿರ ಹೇಳ್ತೀವಿ ಸರ್ ಇವು.
ಅರವತ್ತು ಸಾವಿರ ಹೇಳ್ತಾ ಇದ್ದೀರಾ?
ಹೌದು ಸರ್.
ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಹೌದು ಸರ್, ಎಲ್ಲ ಕರೆಕ್ಟಾಗಿದೆ.
ಗುಂಟೆ ಗಿಂಟೆ ಎಲ್ಲ ಹೊಡೆದಿದ್ರಾ?
ಹೌದು ಸರ್, ಕುಂಟೆ ಹೊಡೆದೈತೆ.
ಹೊಡೆದಿದ್ರಾ?
ಹೌದು ಸರ್.
ಓಕೆ, ಇದು ತೊಗೊಂಡಿದ್ದಾ?
ಹೌದು ಸರ್, ಅದು ತೊಗೊಂಡಿದ್ದು.
ಓಕೆ, ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ಇವು ಜೊತೆ ಇವು ಎರಡು ಅರವ ಅರವತ್ತೈದು ಸಾವಿರ.
ಅದೇ ಜೊತೆ ಜೊತೆನೆ ಏನು ಅರವತ್ತೈದು ಸಾವಿರ. ಇದು ಎಷ್ಟಕ್ಕೆ ತೊಗೊಂಡ್ರಿ?
ಸರ್ ಇದು ಎಂಬತ್ತು ಸಾವಿರ ತೊಗೊಂಡಿದ್ದು ಸರ್ ಇದು.
ಇದೇನು ಹಾಲಲ್ಲ?
ಹೌದು ಸರ್, ಇದು ಇದು ನಾಲ್ಕಲ್ಲು, ಅದು ಆರಲ್ಲು.
ಇದು ಆರಲ್ಲು, ಇದು ನಾಲ್ಕಲ್ಲ.
ಹೌದು ಸರ್.
ಎಷ್ಟು? ಎಂಬತ್ತೈದಕ್ಕೆ ತಗೊಂಡ್ರಾ?
ಹೌದು ಸರ್, ಎಂಬತ್ತೈದು ತೊಗೊಂಡಿದ್ವಿ.
ಅಂದ್ರೆ ಎಂಬತ್ತೈದಕ್ಕೆ ತಗೋಬೇಕು ಅಂತ ಅನಿಸ್ತಾ ನಿಮಗೆ?
ಹೌದು ಸರ್, ತಗೋಬೇಕು ಅನಿಸ್ತು.
ಅಂದ್ರೆ ವರ್ತ್ ಅನಿಸ್ತು, ಹಂಗಾಗಿ ತಗೊಂಡಿದ್ರ.
ಹೌದು ಸರ್. ಹೌದು ಸರ್, ತಗೊಂಡಿದ್ವಿ.
ಓಕೆ, ಮನೆಯಲ್ಲಿ ಇದ್ಬಿಟ್ರೆ ಯಾವ್ದಾದ್ರು ಕೊಡುವಂಥದ್ದು ಇದೆಯಾ?
ಇಲ್ಲ ಸರ್, ಮನೇಲಿ ಯಾವ ಸೀಮೆ ಹಸುಗಳಿದೆ, ಕುರಿ ಇದೆ, ಅದು ಯಾವುದಿಲ್ಲ sir.
ಹಾಂ, ಅದು ಬಿಟ್ರೆ ಇನ್ಯಾವುದೂ ಇಲ್ಲ. Okay fine. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Nine double zero eight four one four one zero five.
Thank you.